ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಒಂದು ವಿಡಿಯೋವನ್ನು ಗಮನಿಸಬೇಕು. ಯಾವ ಏನಪ್ಪ ಅಂದರೆ ಆ ವಿಡಿಯೋದ ಬಗ್ಗೆ ಮಾತಾಡಲಿಕ್ಕೆ ಅಂತ ಬಂದೆ. ಈಗ ರಾಜಸ್ಥಾನದಲ್ಲಿ ಇದ್ದಕ್ಕಿದ್ದಂಗೆ ನೀರಿನ ಬುಗ್ಗೆ ಉಕ್ಕಿದೆ. ಅಂದರೆ ಏನಾಯಿತು ಅಂದರೆ ಎಲ್ಲ ಒಂದು ವಿಷಯವನ್ನು ಹೇಳ್ತೀನಿ, ಕೇಳ್ತಾ ಹೋಗಿ. ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ ಒಬ್ಬರು ಕೃಷಿಕರು, ರೈತರು ಒಂದು ಬೋರ್ವೆಲ್ ಕೊರೆಸ್ತಿರ್ತಾರೆ, ತಮ್ಮ ಕೃಷಿ ಜಮೀನಿಗೆ ಅನುಕೂಲವಾಗಲಿ, ಕೃಷಿಗೆ ನೀರು ಸಿಗಲಿ ಅಂತ ಹೇಳ್ಬಿಟ್ಟು. ಅವರೇನೋ ಕೊರೆಸ್ತಾ ಇರ್ತಾರೆ, ಸ್ವಲ್ಪ ನೀರು ಸಿಕ್ಕಿದ್ರೆ ಸಾಕು ಅಂತ. ಅದು ಹೇಳಿ ಕೇಳಿ ಮರುಭೂಮಿ, ಅಲ್ಲಿ ಇನ್ನೂರು ಮುನ್ನೂರು ಅಡಿಗೆಲ್ಲ ನೀರು ಸಿಗೋದಿಲ್ಲ, ಎಂಟುನೂರೈವತ್ತು ಸಾವಿರ ಅಡಿ ಕೊರಲೇಬೇಕು. ಸೊ ಹಂಗಾಗಿ ಅಲ್ಲಿ ಎಂಟುನೂರೈವತ್ತು ಅಡಿ ಕೆಳಗಡೆ ನೀರನ್ನು ಕೆಳಗಡೆ ಕೊರೆದ್ರು. ಆಗ ದಿಢೀರಂತ ಒಂದು ಸೌಂಡ್ ಆಯಿತು. ಆ ಸೌಂಡ್ಗೆ ಅಕ್ಕಪಕ್ಕ ಇದ್ದಂಥ ಜನ ಎಲ್ಲ ಬೆಚ್ಚಿ ಬಿದ್ದರು. ಅಲ್ಲಿಂದ ನೀರು ಚಿಮ್ಮಲಿಕ್ಕೆ ಶುರುವಾಯಿತು. ಅದು ಯಾವ ರೇಂಜಿಗಿತ್ತು ಅಂದರೆ ಕೊರಿತಿದ್ದಂತಹ ಬೋರಿನ ಲಾರಿನೇ ಪಕ್ಕಕ್ಕೆ ಸರೀತು. ಮತ್ತು ಅಲ್ಲಿ ಆ ಓಲು ಬರ್ತಾ ಬರ್ತಾ ದೊಡ್ಡದಾಗ್ತಾ ಬಂತು, ಓಲ್ ಅಗ್ಲಾಗ್ತಾ ಬಂತು. ಅಲ್ಲಿದ್ದ ಜನಗಳು ಅಕ್ಷರಶಃ ನಡುಗಿ ಹೋದರು. ಆ ತರಹದ ಘಟನೆ ಒಂದು ನಡೀತು ಡಿಸೆಂಬರ್ ಇಪ್ಪತ್ತೆಂಟನೇ ತಾರೀಕು. ಆ ನೀರಿನ ರಭಸ ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಹೋಯಿತು, ಜಾಸ್ತಿ ಆಗ್ತಾ ಹೋಯಿತು. ಅಲ್ಲಿ ಪ್ರವಾಹದ ಪರಿಸ್ಥಿತಿ ಎದುರಾಯಿತು. ಆ ರೇಂಜ್ಗೆ ಅಲ್ಲಿ ನೀರು ಬರಲಿಕ್ಕೆ ಶುರುವಾಯಿತು. ಆ ನೀರನ್ನು ನೋಡಿದ ಜನಕ್ಕೆ ಆನಂದವೋ ಆನಂದ. ಮರುಭೂಮಿಯಲ್ಲಿ ಇಂತಹ ಒಂದು ನೀರಿನ ಬುಗ್ಗೆ ಇದೆ ಅಂದರೆ ಹೆಂಗೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ಆ ಒಂದು ವಿಡಿಯೋವನ್ನು ಇಟ್ಕೊಂಡು ಕೆಲವರು ಮಾತಾಡ್ತಾ ಇದ್ದಾರೆ, ಇದು ಬತ್ತಿ ಹೋದ saraswati ನದಿ ಅಂತ. ಯಾವುದು ಈ saraswati ನದಿ ಅಂತ ಅನ್ನೋದಾದ್ರೆ ನೀವು ಕೇಳಿರ್ಬೋದು, ಸೆವೆನ್ ಸ್ಯಾಕ್ರೆಡ್ ರಿವರ್ಸ್ ಅಂತ ಹೇಳಿಬಿಟ್ಟು. Ganga, Sindhu, Yamuna, Saraswati, Kaveri, Godavari, Narmada ಇವುಗಳ ಲೀಸ್ಟಲ್ಲಿರೋದು saraswati ಅಂತ ಹೇಳಿಬಿಟ್ಟು. ಈ saraswati ನದಿ ಹರಿಯಾಣ ಮತ್ತು ರಾಜಸ್ಥಾನ ಭಾಗದಲ್ಲಿ ಹರಿತಿತ್ತು ಅನ್ನೋದು ನಮ್ಮ ನಂಬಿಕೆ, ಪುರಾಣಗಳಿಂದ ತಿಳಿದು ಬರುತ್ತೆ. ಆ saraswati ನದಿ, ಆ ಏಳು ನದಿಗಳಲ್ಲಿ ಎಲ್ಲ ನದಿಗಳು ಈಗ ಇದ್ದಾವೆ, ಆದರೆ saraswati ನದಿ ಇಲ್ಲ. saraswati ನದಿ ಅಲ್ಲಿ ಹರಿತಾ ಇತ್ತು ಅನ್ನೋದು ನಮ್ಮ ನಂಬಿಕೆ. ಆದರೆ ಯಾಕೆ ಅದು ಹರಿತಾ ಇತ್ತು saraswati ನದಿ? ಅಲ್ಲಿ ಅನ್ಸುತ್ತೆ ಒಂದು ಸುಮಾರು ಏಳೆಂಟು ಸಾವಿರ ವರ್ಷಗಳ ಹಿಂದೆ ಅಲ್ಲೊಂದು ನದಿ ಹರಿತಿದ್ದಿರ್ಬೋದು ಅನ್ನೋದು ನಮ್ಮ ಒಂದು ನಮ್ಮ ಪೂರ್ವಜರ ಅಂದರೆ ಇತಿಹಾಸ ತಜ್ಞರ ಒಂದು ಅಭಿಪ್ರಾಯಕ್ಕೆ ಬಂದಿದ್ದಾರೆ. ಮೊಟ್ಟ ಮೊದಲಿಗೆ ಆ saraswati ನದಿಯನ್ನು ಒಂದು ಇದೆ ಅಂತ ಹೇಳ್ಬಿಟ್ಟು ಸಂ ಇಲ್ಲೊಂದು ಇತ್ತು ಅಂತ ಹೇಳ್ಬಿಟ್ಟು ಸಂಶೋಧನೆ ಮಾಡ್ಲಿಕ್ಕೆ ಶುರು ಮಾಡಿದ್ದು ನಮ್ಮ ನಮ್ಮ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ, ಬ್ರಿಟಿಷರು. ಬ್ರಿಟಿಷರಿಗೆ ಮೊದಲೇ ಡಿವೈಡ್ ಅಂಡ್ ರೂಲ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಅದರಿಂದ ಇಲ್ಲಿಯ ಇತಿಹಾಸವನ್ನು ತಿಳ್ಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಸೊ ಹಂಗಾಗಿ ಆ ಒಂದು saraswati ನದಿಯ ಬಗ್ಗೆ ತಿಳ್ಕೊಳ್ಳಲಿಕ್ಕೆ ಪ್ರಯತ್ನ ಪಟ್ಟರು. ಅವರು ಹೇಳಿದ್ರು, ಈ ಒಂದು ಹರಿಯಾಣ ಮತ್ತು ರಾಜಸ್ಥಾನದ ಭಾಗದಲ್ಲಿ ಏನೋ ಸಂಶೋಧನೆಯನ್ನು ಮಾಡಿ ಈ ಜಾಗದಲ್ಲಿ ಹರಿದಿದೆ ಅನ್ನೋ ಮಾತನ್ನ ಬ್ರಿಟಿಷ್ನರು ಹೇಳಿದ್ರು. ಆಮೇಲೆ ಇಂಡಿಪೆಂಡೆನ್ಸ್ ಎಲ್ಲ ಬಂತು, ಇಂಡಿಪೆಂಡೆಂಟ್ ಆಯಿತು. ಮತ್ತು ಕಾಂಗ್ರೆಸ್ ಗೌರ್ಮೆಂಟ್ ಒಂದು ತೀರ್ಮಾನಕ್ಕೆ ಬಂತು, ಆ ತರಹದ ಒಂದು saraswati ಅನ್ನೋ ನದಿನೇ ಇಲ್ಲ, ಅದೊಂದು ಕಾಲ್ಪನಿಕ ನದಿ ಅಂತ ಹೇಳಿಬಿಟ್ಟು ಇದಾಯಿತು. ಆದರೆ ಅಲ್ಲಿ ಇನ್ನೊಂದು ಅಚ್ಚರಿಯ ಸಂಗತಿ ಏನಪ್ಪ ಅಂದರೆ, ಪೋಖ್ರಾನ್ನಲ್ಲಿ ಒಂದು ಅಣ್ವಸ್ತ್ರ ಪರೀಕ್ಷೆಯನ್ನು ಮಾಡಿದ್ರು ಇಂದಿರಾ ಗಾಂಧಿಯವರು. ನಿಮಗೆಲ್ಲ ಗೊತ್ತಿರ್ಬೋದು, ರಾಜಸ್ಥಾನದ ಪೋಖ್ರಾನ್ನಲ್ಲಿ. ಆಗ ಸುಮಾರು ಇನ್ನೂರೈವತ್ತು ಕಿಲೋಮೀಟರ್ ಅಂತರದಲ್ಲಿ ಎಂಟುನೂರು ಬೋರ್ಗಳನ್ನ ಹಾಕಿಸಿ ಆ ಬೋರ್ವೆಲ್ನ ನೀರನ್ನು ಪರೀಕ್ಷೆಗೆ ಒಳಪಡಿಸಿದಾಗ ಅಲ್ಲಿ ಯಾವುದೇ ರೀತಿಯಾದಂತಹ ವಿಕಿರಣಯುಕ್ತ ನೀರು ಸಿಗಲಿಲ್ಲ. ಸದ್ಯ ಅಲ್ಲಿ ಸಿಕ್ಕಿದ್ದು ಶುದ್ಧ ಕುಡಿಯುವ ನೀರು. ಆಗ ಅನಿಸುತ್ತೆ ಇಲ್ಲೊಂದು ನೀರಿನ ಬುಗ್ಗೆ ಇರಬಹುದು ಅಂತ ಹೇಳ್ಬಿಟ್ಟು ಜನ ಎಲ್ಲ saraswati ನದಿ ಅದೇ ಅಂತ ಮಾತಾಡ್ತಾ ಇದ್ದಾರೆ. ಈಗ ಕೂಡ ಮಾತಾಡ್ತಾ ಇರೋದು ಅಲ್ಲಿ ನೀರು ಚಿಮ್ಮುತ್ತಾ ಇರೋದು ಕೂಡ saraswati ನದಿನೇ ಅಂತ. ಆದರೆ ನಾನು ಹೇಳೋದೇನಪ್ಪ ಅಂದರೆ, ಗುಪ್ತಗಾಮಿನಿಯಾಗಿರುವಂತಹ saraswati ನದಿ ಸಿಗಲಿ, ಮತ್ತೆ ಏಳು ಪವಿತ್ರ ನದಿಗಳಲ್ಲಿ ಲೀನವಾಗಲಿ saraswati ಕೂಡ. ಮತ್ತೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಪುರಾಣಕ್ಕೆ ಒಂದು ನಂಬಿಕೆಗೆ ಒಂದು ಗೌರವ ಸಿಕ್ಕಂಗಾಗುತ್ತೆ. ಮತ್ತೆ ಇನ್ನೊಂದು ವಿಷಯ, ಆ ಒಂದು ಭಾಗದಲ್ಲಿ ಮರಳುಗಾಡಾಗಿದ್ರಿಂದ ಶಿವಾಲಿಕ್ ಬೆಟ್ಟಗಳು, ಅರಾವಳಿ ಬೆಟ್ಟಗಳು ಅಂತ ಹೇಳಿಬಿಟ್ಟು ಬರ್ತಿದ್ದಾವೆ ಅಲ್ಲಿ ಅರಾವಳಿ ಬೆಟ್ಟಗಳು. ಮೋಸ್ಟ್ಲಿ ನನ್ನ ಒಂದು ಅಭಿಪ್ರಾಯ, saraswati ನದಿ ಬತ್ತಿ ಹೋದ್ಮೇಲೆ ಆ ಒಂದು ಪ್ರದೇಶ ಮರುಭೂಮಿಯಾಗಿ ಕನ್ವರ್ಟ್ ಆಯ್ತೇನೋ ಅಂತ ನನಗನ್ನಿಸ್ತಾ ಇದೆ ಸ್ನೇಹಿತರೆ. ಮತ್ತೆ ಜನಗಳು ಮಾತಾಡ್ತಿರ್ತಕ್ಕಂಥ saraswati ನದಿ ಅದೇನಾ ಅಂತ ನೋಡೋದಾದ್ರೆ ನಿಜಕ್ಕೂ ಅದು saraswati ನದಿದಲ್ಲ, ನದಿ ಅಲ್ಲ. ಆದರೆ ಅಲ್ಲಿ ಸ್ಟಾರ್ಟಿಂಗ್ ಬಂದಂತಹ ನೀರಿನ ಫೋರ್ಸು ಈಗ ಕಡಿಮೆ ಆಗಿದೆ, ಅಷ್ಟು ನೀರು ಬರ್ತಾ ಇಲ್ಲ. ಮತ್ತೆ ಕಡಿಮೆ ಆಗಿದೆ. ಅಲ್ಲಿ ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ, ನೀರಿನ ಭೂಮಿಯ ಅಂತರಾಳದಲ್ಲಿ ಈ ಬೋರ್ಡ್ರಸ್ ಕಲ್ಲುಗಳ ನಡುವೆ ಅಂತರ್ಜಲ ಇರುತ್ತೆ. ಆ ಒಂದು ಸ್ಥಳಕ್ಕೆ ಈ ಡ್ರಿಲ್ ಬಿಟ್ಟು ಹೋದಾಗ ಅಲ್ಲಿ ಒಂದು ರೀತಿಯಾದಂತಹ ಗ್ಯಾಸ್ ಇರುತ್ತೆ, ಅನಿಲ ಇರುತ್ತೆ. ಆ ಅನಿಲದ ಫೋರ್ಸ್ಗೆ ಈ ರೀತಿಯಾಗಿ ಚಿಮ್ಮಿದೆ ನೀರು. ಅದು ಕಾಲಕ್ರಮೇಣ ಕಡಿಮೆ ಆಗುತ್ತೆ ಅಂತ ಹೇಳಿದ್ರು, ಈಗ ಕಡಿಮೆನೂ ಆಗ್ತಾ ಇದೆ ಸ್ನೇಹಿತರೆ. ಅದು ಏನೇ ಇರಲಿ, ಈ ಒಂದು ಟಾಪಿಕ್ಕು ನಮ್ಮ ದೇಶದಾದ್ಯಂತ ತುಂಬ ವೈರಲ್ ಆಗಿದ್ದಂತೂ ನಿಜ. ಈಗಿನ ಕಾಲದಲ್ಲಿ ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಏನಪ್ಪ ಯೂಸು ಅಂದರೆ ಇದೊಂದು ಯೂಸ್ ಆಗಿದೆ ಸ್ನೇಹಿತರೆ. ಬತ್ತಿ ಹೋದ saraswati ನದಿ ನಮಗೆ ಮತ್ತೊಮ್ಮೆ ಸಿಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.